ಹಲೋ ಗಾಯ್ಸ್, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಬಂದಿದ್ದೀನಿ ಮಂತ್ರಾಲಯಕ್ಕೆ. ಸೊ ರಾಯರ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಾನು ಮಾಡುವಂತಹ ವಿಡಿಯೋ ಆ್ಯಂಡ್ ವ್ಲಾಗ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಮಿಸ್ ಮಾಡದೆ ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನ್ಯೂ ನೇಮ್ you ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ತಮ್ಮ ಗುರುರಾಯರ ನೆನೆಯಮ್ಮ, ಗುರುವಾರ ಬಂತಮ್ಮ, ಗುರುರಾಯರ ನೆನೆಯಮ್ಮ. ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ.
ಅಪ್ಪ ಅಮ್ಮನ ಕರ್ಕೊಂಡು ಗಾಯ್ಸ್ ಇವತ್ತು ನಾನು ಮಂತ್ರಾಲಯಕ್ಕೆ ಬಂದಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿರವರು ನೆಲೆಯಾಗಿರುವಂತಹ ಒಂದು ಪ್ರಖ್ಯಾತಿಗೊಂಡ ಸ್ಥಳ ಅಂದರೆ ತುಂಗಭದ್ರಾ ನದಿಯ ದಡೆಯಲ್ಲಿ ಇವತ್ತು ನಾನು ಇದ್ದೀನಿ. ಸೊ ಅಲ್ಲಿ ಒಂದು ದೀಪನ ಹಚ್ಚಿ ನಾವು ಆ ತುಂಗಭದ್ರಾ ನದಿಯಲ್ಲಿ ಬಿಟ್ಟರೆ ನಮ್ಮ ಇಷ್ಟಾರ್ಥಗಳನ್ನು ರಾಯರು ಸಿದ್ಧಿ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ಸೊ ಹಾಗಾಗಿ ಅಮ್ಮ ಅಪ್ಪನ ಜೊತೆ ಸೇರಿ ನಾನು ಕೂಡ ತುಂಗಭದ್ರಾ ನದಿಯಲ್ಲಿ ದೀಪ ಹಚ್ಚಿ ಬಿಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಗೆ ಏನೇ ಕಷ್ಟ ಬಂದರೂ ಏನೇ ನೋವು ಬಂದರೂ ರಾಯರಿದ್ದಾರೆ ಅಂತ ಒಮ್ಮೆ ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಖಂಡಿತವಾಗಿಯೂ ರಾಯರು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ಅದನ್ನು ತೊಡೆದು ಹಾಕಿ ನಮ್ಮ ಲೈಫಲ್ಲಿ ಕೂಡ ಖುಷಿ ಕೊಡ್ತಾರೆ.
ಮಳೆಯ ಹಾಕಿರಮ್ಮ ಮನವ ತೊಳೆಯಿರ
ಸೊ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.
ಜ್ಞಾನದಿಂದ ಕರೆದಾಗ ಬಂದು ಒಳಗಣ್ಣ ಬೆರೆವ ನಮ್ಮ ವಾರ ಬಂತಮ್ಮ.